ಎತ್ತ ಮಕ್ಕಳಿಂದಲೇ ಬೀದಿ ಪಾಲಾದ ತಂದೆ ತಾಯಿ, ಭಿಕ್ಷೆ ಬೇಡಿ ಮೂರು ಹೊತ್ತು ಊಟ, ಇಂಥ ಮಕ್ಕಳು ಬೇಡಪ್ಪ ಬೇಡ.
ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತ.
ನೋಡಿದ್ರಲ್ಲ ವೀಕ್ಷಕರೇ, ಇವರ ಹೆಸರು ಲಕ್ಷ್ಮಮ್ಮ ನಾರಾಯಣಪ್ಪ. ಮೂಲತಃ ಇವರು ನಾಯ್ಡು ಸಮಾಜಕ್ಕೆ ಸೇರಿದವರು ಎಂದು ಹೇಳಲಾಗ್ತಾ ಇದೆ. ಜನ್ಮ ನೀಡಿದ ಮಕ್ಕಳಿಂದಲೇ ಬೀದಿಗೆ ಬಿದ್ದು ಈ ವೃದ್ಧ ದಂಪತಿಗಳು ಮಲಗಲು ಸ್ಥಳವಿಲ್ಲದೆ ಮೈಸೂರಿನ ಧನ್ವಂತರಿ ರಸ್ತೆ ಬದಿಯಲ್ಲಿದ್ದರು. ನಾರಾಯಣಪ್ಪರವರಿಗೆ ಆರೋಗ್ಯ ಹದಗೆಟ್ಟು ನರಳಾಡುತ್ತಾ ಇರುವಾಗ ಲಕ್ಷ್ಮಮ್ಮ ಜನರ ಬಳಿ ಕೈ ಚಾಚಿ ಭಿಕ್ಷೆ ಬೇಡುತ್ತಾ ಗಂಡನ ಹಸಿದ ಹೊಟ್ಟೆಯನ್ನು ತುಂಬಿಸುವ ಸ್ಥಿತಿಯಲ್ಲಿದ್ದರು. ಆಕಸ್ಮಿಕವಾಗಿ ಆ ರಸ್ತೆಯಲ್ಲಿ ಚಲಾಯಿಸುತ್ತಿದ್ದಂತಹ ದಲಿತ ಸಂಘರ್ಷ ಸಮಿತಿ ಬುದ್ಧವಾದ ರಾಜ್ಯಾಧ್ಯಕ್ಷರಾದ ನಿಂಗರಾಜ್ ಮಲ್ಲಾಡಿ ಅವರು ಈ ಘಟನೆಯನ್ನು ನೋಡಿದ ಕ್ಷಣದಲ್ಲೇ ಒಂದು ಕ್ಷಣ ಕಣ್ಣೀರು ಬಂದಿದ್ದೂ ಉಂಟು. ಮುಂದೆ ಮೈಸೂರಿನ ಕೆಆರ್ ಆಸ್ಪತ್ರೆಯಲ್ಲಿ ನಾರಾಯಣಪ್ಪರವರಿಗೆ ಚಿಕಿತ್ಸೆ ಕೊಡಿಸಿ ಆರೋಗ್ಯ ಸುಧಾರಿಸಿದ ನಂತರ ಇಬ್ಬರು ವೃದ್ಧ ದಂಪತಿಗಳ ವೈಯಕ್ತಿಕ ವಿಷಯ ವಿಚಾರಿಸಿದಾಗ ಎತ್ತ ಇಬ್ಬರು ಗಂಡು ಮಕ್ಕಳಿಂದಲೇ ರಸ್ತೆಗೆ ದೂಡಲ್ಪಟ್ಟಿರುವ ಆಘಾತಕಾರಿ ವಿಷಯ ತಿಳಿಯಿತು. ದಿಕ್ಕು ದನಿಯಿಲ್ಲದ ಇಬ್ಬರು ವೃದ್ಧ ದಂಪತಿಗಳನ್ನು ದಲಿತ ಸಂಘರ್ಷ ಸಮಿತಿಯು ಏಕಲವ್ಯ ನಗರದಲ್ಲಿ ಆಶ್ರಯ ನೀಡಿ ಅವರ ರಕ್ಷಣೆ, ಪೋಷಣೆ, ನಿರ್ವಹಣೆಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಅವರಿಗೆ ದಿನಸಿ ಆಹಾರ ಪದಾರ್ಥಗಳನ್ನು ಕೊಟ್ಟು, ನಮಗೆ ಯಾರೂ ಇಲ್ಲ ಎನ್ನುವ ವೃದ್ಧ ದಂಪತಿಗಳ ನೋವು ಕಷ್ಟಗಳಿಗೆ ನಾವಿದ್ದೇವೆ ಎನ್ನುವ ಮಾತನ್ನು ಹೇಳಿದಾಗ ಆ ಇಬ್ಬರು ವೃದ್ಧ ದಂಪತಿಗಳಲ್ಲಿ ಆತಂಕದ ಭಯದ ಛಾಯೆ ದೂರವಾಗಿ ಕಣ್ಣಂಚಿನಲ್ಲಿ ಆನಂದದ ಬಾಷ್ಪ ಸುರಿಯುತ್ತಾ ನಮಗೂ ಯಾರೋ ಇದ್ದಾರೆ ಎನ್ನುವ ಭರವಸೆಯೂ ಮೂಡಿತ್ತು. ಇಬ್ಬರು ವೃದ್ಧ ದಂಪತಿಗಳಿಗೆ ಲಕ್ಷ್ಮೀಪುರದ ರವಿರವರ ಸಹಾಯದಿಂದ ಒಂದು ತಿಂಗಳಿಗಾಗುವಷ್ಟು ಆಹಾರ ಪದಾರ್ಥಗಳನ್ನು ನೀಡಿದ್ದಾರೆ. ಕೆಲವರಿಗೆ ಯಾರೂ ಇಲ್ಲದೆ ಅನಾಥರಾದರೆ, ಕೆಲವರು ಸಂಬಂಧಿಕರಿದ್ದುಕೊಂಡೇ ಅನಾಥರಾಗುತ್ತಿರುವುದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಎತ್ತ ಮಕ್ಕಳು ಸಂಬಂಧಿಕರಿಂದಲೇ ಬೀದಿಗೆ ಬೀಳಲ್ಪಟ್ಟ ಇಂತಹ ವೃದ್ಧರಿಗೆ ಸರ್ಕಾರವೇ ತಾಲೂಕಿಗೊಂದು ವೃದ್ಧಾಶ್ರಮವನ್ನು ಪ್ರಾರಂಭಿಸಿ ಇಂತಹ ಸಂಕಷ್ಟಕ್ಕೊಳಗಾಗುವ ವೃದ್ಧರಿಗೆ ಆಶ್ರಯ ನೀಡಿ ಸರ್ಕಾರವೇ ಇವರ ಪಾಲನೆ ಪೋಷಣೆ ಮಾಡುವ ಜವಾಬ್ದಾರಿಯನ್ನು ನಿರ್ವಹಿಸಲು ಯೋಜನೆಯನ್ನು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಬಾರಿಯ ಬಜೆಟ್ನಲ್ಲಿ ಮಂಡಿಸಿ ಶೀಘ್ರವಾಗಿ ಕಾರ್ಯರೂಪಕ್ಕೆ ತರಬೇಕೆಂದು ಮೈಸೂರು ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಮನವಿ ಮಾಡಿಕೊಳ್ಳುತ್ತದೆ. ಇದೇ ಸಂದರ್ಭದಲ್ಲಿ ರಾಜ್ಯ ಅಲೆಮಾರಿ ಅರೆ ಅಲೆಮಾರಿ ಸಂಘದ ಅಧ್ಯಕ್ಷ ವೈ ಕುಮಾರ್, ಏಕಲವ್ಯ ನಗರ ಅಂಗವಿಕಲರ ಸಂಘದ ಅಧ್ಯಕ್ಷ ಕೆರೆಯೂರು ಶಿವಶೆಟ್ಟಿ, ಏಕಲವ್ಯ ನಗರದ ಸತೀಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಆರ್ಜೆ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ಒಂದು ಕಡೆ ಎಲ್ಲ ಇದ್ದರೂ ಅನಾಥರಾದರೆ, ಇನ್ನೊಂದು ಕಡೆ ಇಲ್ದೇನೆ ಅನಾಥರಾಗುವಂಥ ಪರಿಸ್ಥಿತಿಯನ್ನು ನಾವು ಸಮಾಜದಲ್ಲಿ ನೋಡ್ತಾ ಇದ್ದೀವಿ. ಏನೇ ಆದ್ರೂ ಕೂಡ ಗೌತಮ ಬುದ್ಧ ಯಾರನ್ನೂ ಕೂಡ ಅವಲಂಬಿಸ್ಕೋಬಾರ್ದು ಅನ್ನುವಂಥ ಮಾತು, ನಿನಗೆ ನೀನೇ ಬೆಳಕು ಅನ್ನುವಂಥದ್ದು ಬಸವಣ್ಣನವರು ಕೂಡ ಅದನ್ನೇ ಹೇಳಿರುವಂಥದ್ದು. ಒಟ್ಟಾರೆ ನಾವು ಯಾರನ್ನೂ ಕೂಡ ಜಾಸ್ತಿ ಡಿಪೆಂಡ್ ಆಗಬಾರ್ದು. ಈ ಯಾರು ಇಲ್ಲದೇ ಇರೋರಿಗೆ ನಾವಾಗಬೇಕು, ನೊಂದವ್ರಿಗೆ ನೆರವಾಗಬೇಕು ಅನ್ನುವಂಥದ್ದು ಬಸವಣ್ಣನವರ ತತ್ವ ನಿಜಕ್ಕೂ ಕೂಡ ಪ್ರಸ್ತುತವಾಗಿದೆ. ಆ ದಿಕ್ಕಿನಲ್ಲಿ ನಾವೆಲ್ಲ ಯಾವುದೇ ನೊಂದವರು, ಯಾವುದೇ ಜಾತಿಯವರು, ಯಾವುದೇ ಧರ್ಮದವರು, ಯಾವುದೇ ಭಾಷೆಯವರು ಇರ್ಬೋದು, ಮನುಷ್ಯರಲ್ವ ಅವರು, ಅಂಥವ್ರಿಗೆ ನಾವು ನೆರವಾಗುವಂಥ ಕೆಲಸವನ್ನು ಮಾಡೋಣ. ಈ ಕಾರ್ಯಕ್ರಮದಲ್ಲಿ ನಮ್ಮ ಅಂಗವಿಕಲರ ಸಂಘದ ಅಧ್ಯಕ್ಷರು ಕೆರೂರು ಶಿವಶೆಟ್ಟರು ಕೂಡ ಇದ್ದಾರೆ, ನಮ್ಮ ಮಹಿಳೆಯರಿದ್ದಾರೆ. ನಾವೀಗ ಅವ್ರಿಗೆ ಆಹಾರ ಕಿಟ್ಟನ್ನು ಕೊಟ್ಟು ಅವ್ರಿಗೆ ಒಂದು ನೆರವಾಗುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.